ನಮಸ್ಕಾರ, ನನ್ನ ಹೆಸರು ಶೈಲೇಶ್ ಕುಮಾರ್ ಅಂತ. ನನ್ನ ಹೊಸ ಪುಸ್ತಕ ಸುಪ್ತ ಸಾಗರದಾಚೆ ಇವಾಗ ರಿಲೀಸ್ ಆಗ್ತಾ ಇದೆ. ನಮ್ಮ ಭಾಷೆಯಲ್ಲಿ ಒಂದು ಇರುವಂಥ ಗಾದೆ, ದೇಶ ಸುತ್ತು ಕೋಶ ಓದು ಅನ್ನೋದು ಅನ್ನೋ ರೀತಿ ನಾನು ಆಸ್ಟ್ರೇಲಿಯಾದಲ್ಲೆಲ್ಲ ಸುತ್ತಿ ಕಂಡ ಅನುಭವಿಸಿದ ವಿಚಾರಗಳ ಬಗ್ಗೆ ಇರುವಂಥ ಒಂದು ಚೇತೋಹಾರಿ ಪ್ರವಾಸ ಕಥನ. ಅದೇ ರೀತಿ ರಹಮತ್ ತರೀಕೆರೆಯವರು ಕೂಡ ಒಂದು ತಮ್ಮ ಪ್ರವಾಸ ಕಥನದಲ್ಲಿ ಏನು ಹೇಳ್ತಾರೆ ಅಂದರೆ, ನಡೆದಷ್ಟು ನಾಡು ಅಂತ. ಅಂದರೆ ನಾವು ಎಷ್ಟು ನಡಿತೀವೋ, ಎಷ್ಟು ಪ್ರವಾಸ ಮಾಡ್ತೀವೋ ಅದಷ್ಟು ಕೂಡ ನಮ್ಮ ಅನುಭವದ ವ್ಯಾಪ್ತಿನ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಆಸ್ಟ್ರೇಲಿಯಾ ಅನೇಕ ವೈವಿಧ್ಯಗಳಿರುವಂಥ ದೇಶ. ನಮಗೆ ಆಸ್ಟ್ರೇಲಿಯಾ ಅಂದ ತಕ್ಷಣ ಜ್ಞಾಪಕ ಬರೋದು ನಮಗೆ ಅವರ ಕ್ರಿಕೆಟ್ ಟೀಮ್ ಆಗ್ಬೋದು, ಅಥವಾ ಕಾಂಗ್ರೂ ಆಗ್ಬೋದು, ಅಥವಾ ಕೋವಾಲ ಅನ್ನೋ ಪ್ರಾಣಿ ಆಗ್ಬೋದು. ನಮ್ಮಲ್ಲಿ ಬೀದಿಲಿ ನಾಯಿಗಳಿರೋ ಥರ ಅಥವಾ ಹಸುಗಳಿರೋ ಥರ ಅಲ್ಲಿ ತುಂಬ ಹೇರಳವಾಗಿ ಕೋವಾಲ ಮತ್ತು ಕಾಂಗ್ರೂಗಳು ಕಾಣಸಿಗುತ್ತೆ. ಇದ್ರ ಜೊತೆಗೆ ಅನೇಕ ಮಹಾನಗರಗಳು, ಸಿಡ್ನಿ, ಮೆಲ್ಬರ್ನ್, ಪರ್ತ್, ಅಡಿಲೇಡ್, ಆ ಮಹಾನಗರಗಳಲ್ಲಿ ನಾನು ಪ್ರವಾಸ ಮಾಡಿದಾಗ ಅಲ್ಲಿ ಕಂಡಂಥ ಒಪೆರಾ ಹೌಸ್ ಆಗ್ಬೋದು, ಅಥವಾ ಸಿಡ್ನಿ ಹಾರ್ಬರ್ ಬ್ರಿಡ್ಜ್ ಆಗ್ಬೋದು, ಅಥವಾ ಅನೇಕ ಮೃಗಾಲಯಗಳಾಗ್ಬೋದು, ಇವೆಲ್ಲದರ ಬಗ್ಗೆ ಕೂಡ ನಾನು ವಿವರವಾಗಿ ಹೇಳಿದ್ದೀನಿ, ನನ್ನ ಅನುಭವಗಳನ್ನ ಹೇಳಿದ್ದೀನಿ. ಮತ್ತು ಈ ಅನುಭವಗಳ ಒಂದು ನೆಪದಲ್ಲಿ ಆಸ್ಟ್ರೇಲಿಯಾದ ಜನಜೀವನ ಆಗಲಿ, ಅಂದರೆ ಅವರು ಬಹಳಷ್ಟು ಪಾಲಿರುವಂಥ ಯುರೋಪಿಯನ್ಸ್ ಆಗಲಿ, ಬ್ರಿಟಿಷರು ಆಗಲಿ, ಅವರು ಇವಾಗಲೂ ಪಾಲಿಸ್ತಿರುವಂಥ ಶಿಸ್ತು ಮತ್ತು ಅವ್ರಿಗಿರುವಂಥ ಶ್ರದ್ಧೆ ಇವೆಲ್ಲದನ್ನು ಕೂಡ ನಾನು ಹೇಳಿದ್ದೀನಿ ಅದರಲ್ಲಿ. ಆಸ್ಟ್ರೇಲಿಯಾದ ಒಂದು ಈಗಿನ ವರ್ತಮಾನ ನನಗೆ ಬ್ರಿಟಿಷರು ಇನ್ನೂ ಭಾರತದಲ್ಲಿ ಇದ್ದಿದ್ದರೆ ಏನಾಗ್ತಿತ್ತು ಅನ್ನುವಂಥ ಒಂದು ಚರಿತ್ರೆಯ ಬೇರೆ ಆವೃತ್ತಿಯ ಕೂಡ ಕಂಡು ಕಂಡುಬರುತ್ತೆ. ಸೊ ಅದನ್ನು ಕೂಡ ಆ ಥರ ಒಂದು ಕುತೂಹಲಕಾರಿ ಆ್ಯಂಗಲಿಂದ ಕೂಡ ಇದನ್ನು ಗಮನಿಸ್ಬೋದು. ಸಿಡ್ನಿ ಮಹಾನಗರ ಒಂದರಲ್ಲೇ ನೂರಕ್ಕೂ ಹೆಚ್ಚು ಬೀಚ್ಗಳು ಕಂಡುಬರುತ್ತೆ. ಸೊ ಅದರಲ್ಲಿ ಕೆಲವು ಬೀಚ್ಗಳು, ಬಾಂಡಿ ಬೀಚ್ ಆಗಲಿ, ವೈಟ್ ಹೆವನ್ ಬೀಚ್ ಆಗಲಿ, ಇದ್ರ ಬಗ್ಗೆ ವರ್ಣನೆ ಇದೆ ಮತ್ತು ಕೆಲವು ಚಿತ್ರಗಳು ಕೂಡ ಕಂಡುಬರುತ್ತೆ. ನನ್ನ ಪುಸ್ತಕ ಸುಪ್ತ ಸಾಗರದ ಆಚೆನ ಪ್ರಕಟಣೆ ಮಾಡೋದಕ್ಕೆ ಮುಂದೆ ಬರುವಂಥ ವೀರಲೋಕ ಬಳಗಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ಎಲ್ಲ ವಿಶೇಷತೆಗಳಿಂದಾಗಿ ದಯವಿಟ್ಟು ಈ ಪುಸ್ತಕನ ನೀವು ಕೊಂಡು ಓದಿ ಪ್ರೋತ್ಸಾಹಿಸಿ. ನಮಸ್ಕಾರ.